ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾನು ಈರುಳ್ಳಿ ಬಿತ್ತನೆ ಸಮಯ ಆಗಿರೋದ್ರಿಂದ ನಾನು ಬಿತ್ತನೆ ವಿಧಾನದ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಮುಖ್ಯವಾಗಿ ನಾವು ಬಿತ್ತನೆ ವಿಧಾನದ ಬಗ್ಗೆ ಒಂದು ಎಕರೆಗೆ ಎಷ್ಟು ಬೀಜ ಬೇಕು, ಗೊಬ್ಬರ ಬೇಕು, ಇಲ್ಲ ನಾನು ಕೋಳಿ ಗೊಬ್ಬರ ಹೊಡಿಸ್ಬೇಕಾ, ನೆಲವನ್ನು ಯಾವ ರೀತಿ ಹದ ಮಾಡ್ಕೋಬೇಕು ಅನ್ನೋ ವಿಚಾರಗಳನ್ನು ನಾವು ತಿಳ್ಕೋಬೇಕು. ಬಿತ್ತನೆ ಬೀಜ ಆದಮೇಲೆ ಅದನ್ನು ಯಾವ ರೀತಿ ಎಷ್ಟು ದಿನಕ್ಕೆ ಕಳೆನಾಶಕ ಹೊಡಿಬೇಕು, ಯಾವ ರೀತಿ ನೀರನ್ನು ಪೂರೈಕೆ ಮಾಡಬೇಕು, ಯಾವ ರೀತಿ ಔಷಧಿಯನ್ನು ಪೂರೈಕೆಯನ್ನು ಮಾಡಬೇಕು, ಯಾವ ರೀತಿ ಕಳೆಯನ್ನು ಪೂರೈಕೆ ಮಾಡಬೇಕು, ಈ ಎಲ್ಲ ವಿಚಾರಗಳನ್ನು ರೈತ ತಿಳ್ಕೊಂಡಾಗ ಮಾತ್ರ ಮೂರು ತಿಂಗಳ ಮೇಲೆ ಹದಿನೈದು ದಿನಕ್ಕೆ ಈರುಳ್ಳಿ ಕೀಳೋದಕ್ಕೆ ಬರುತ್ತೆ ಸ್ನೇಹಿತರೆ. ನೀವು ಯಾವುದೇ ರೀತಿಯ ಡ್ಯಾಮೇಜ್ ಇಲ್ದಲೆ ಉತ್ತಮವಾಗಿ ಗೆಡ್ಡೆಯನ್ನು ತೆಗ್ದಿದ್ದೀರಾ, ನೀವು ಪಾಕೆಟ್ಗೆ ಹಾಕ್ಬಿಟ್ಟು ಡ್ರೈ ಮಾಡಿ ಇಟ್ಕೊಂಡಿದ್ದೀರಾ ಅಂದರೆ ಮುಂದಿನ ದಿನಗಳಲ್ಲಿ ಬೆಲೆಯಲ್ಲಿ ಏನೇ ವೇರಿಯೇಷನ್ ಆದರೂ ಲಾಭ ಮಾಡೋದರಲ್ಲಿ ಎರಡು ಅನುಮಾನವೇ ಇಲ್ಲ. ಡ್ಯಾಮೇಜ್ ಬರಬಾರ್ದು, ಗೆಡ್ಡೆ ಬೆಳೀತಕ್ಕಂಥ ರೈತನಿಗೆ ಡ್ಯಾಮೇಜ್ ಬರಬಾರ್ದು. ಮುಂಚಿತವಾಗಿ ಈರುಳ್ಳಿ ಒಂದು ಎಕರೆಗೆ ಹಾಕ್ತಾ ಇದ್ದೀರಾ ಅಂತ ಅಂದ್ಕೊಳ್ಳೋಣ. ನೀವು ಮುಂಚಿತವಾಗಿ ಎರಡು ಮೂರು ತಿಂಗಳು ಭೂಮಿಯನ್ನು ಹದ ಮಾಡಿ ಇಟ್ಕೊಂಡಿರಬೇಕು. ಜೋಡು ಬಾಳು ಒಂಟು ಬಾಳು ಬೇಸಾಯವನ್ನು ಮಾಡಿಸಿ ಇಟ್ಕೊಂಡಿರಬೇಕು. ಮಳೆ ಬಂದ ತಕ್ಷಣ, ಈಗೇನು ಐದನೇ ತಿಂಗಳು ಇದೆಯಲ್ಲ, ಈ ತಿಂಗಳಲ್ಲಿ ಮಳೆ ಚೆನ್ನಾಗಿ ಬಂದಿದೆ, ಒಂದು ಎರಡು ಮೂರು ಸಾರಿ ಭೂಮಿ ತುಂಬ ತಂಪಾಗಿದೆ, ಬೀಜ ಬಿತ್ತನೆ ಮಾಡಿದರೆ ಹುಟ್ಟುತ್ತೆ ಚೆನ್ನಾಗಿ ಅನ್ನೋ ಒಂದು ಭರವಸೆಯ ಮೇಲೆ ನೀವು ಭೂಮಿಗೆ ಬೀಜವನ್ನು ಕಾಣಿಸ್ಬೋದಾಗಿರುತ್ತೆ. ಅದಕ್ಕಿಂತ ಮುಂಚಿತವಾಗಿ ಈಗ ಕೆಲವೊಬ್ಬ ರೈತರು ಈರುಳ್ಳಿ ಬಿತ್ತನೆಗೆ ಕೋಳಿ ಗೊಬ್ಬರವನ್ನು ಹೊಡೆದು ಹೊಲನ ಹದ ಮಾಡ್ಕೊತಾರೆ. ಇಲ್ಲ ನಂಗೆ ಕೋಳಿ ಗೊಬ್ಬರ ಹೊಡೆಯೋ ಇಂಟ್ರೆಸ್ಟ್ ಇಲ್ಲ, ಇಲ್ಲ ನನ್ನ ಹತ್ರ ಅಷ್ಟು ಅಮೌಂಟ್ ಇಲ್ಲ ಅಂದರೆ ಒಂದು ಚೀಲ ರಾಸಾಯನಿಕ ಗೊಬ್ಬರ ಹದಿನೈದು ಹದಿನೈದು ಆಗಿರ್ಬೋದು ಅಥವಾ ಇಪ್ಪತ್ತು ಇಪ್ಪತ್ತು ಇಲ್ಲ ಡಿ ಎ ಪಿ, ಈ ಗೊಬ್ಬರವನ್ನು ನೀವು ಒಂದು ಎಕರೆಗೆ ಒಂದು ಚೀಲವನ್ನು ನೀವು ಹಾಕಲೇಬೇಕಾಗಿರುತ್ತೆ. ಏಕೆಂದರೆ ಭೂಮಿ ಬೀಜ ಹುಟ್ಟೋದಕ್ಕೆ ಸತು ಬೇಕೇ ಬೇಕಾಗಿರುತ್ತೆ. ನಂತರ ಇತ್ತೀಚಿನ ದಿನಗಳಲ್ಲಿ ಟ್ಯಾಕ್ಟರಲ್ಲಿ ಬಿತ್ತನೆಯನ್ನು ಮಾಡ್ತಾ ಇದ್ದೀರಾ. ನೀವು ಬಿತ್ತನೆ ಮಾಡಬೇಕಾದ್ರೆ ಒಂದು ಎಕರೆಗೆ ಬೀಜ ಎಷ್ಟು ಬೇಕಪ್ಪ ಅಂದರೆ, ಬೀಜ ಚೆನ್ನಾಗಿ ಹುಟ್ಟುವಳಿ ಆಗುತ್ತೆ ಅನ್ನುವಂಥ ಜಮೀನಿನಲ್ಲಿ ಮೂರುವರೆಯಿಂದ ನಾಲ್ಕು ಕೆ ಜಿ ಬೀಜ ಆದರೆ ತುಂಬ ಉತ್ತಮ. ಇಲ್ಲ ಬೀಜ ತಿನ್ನುತ್ತೆ ಭೂಮಿ ಅಂದರೆ ಇನ್ನೊಂದು ಅರ್ಧ ಕೆ ಜಿ ಜಾಸ್ತಿ ಮಾಡ್ಕೋಬೇಕು. ನಾಲ್ಕು ಕೆ ಜಿಯಿಂದ ನಾಲ್ಕೂವರೆ ಕೆ ಜಿ ನೀವು ಬೀಜವನ್ನು ಬಿತ್ತನೆಯನ್ನು ಮಾಡ್ಕೋಬೇಕಾಗುತ್ತೆ. ಯಾಕೆ ಅಂದರೆ ಬೀಜ ಸ್ವಲ್ಪ ಹೆಚ್ಚು ಇದ್ದರೆ ಚೆನ್ನಾಗಿ ಹುಟ್ಟುವಳಿ ಆದರೆ ನಮಗೆ ಮುಂದಿನ ದಿನಗಳಲ್ಲಿ ಗೆಡ್ಡೆ ಒರೆಯುತ್ತೆ ಸ್ನೇಹಿತರೆ. ಎಲ್ಲಾದರೂ ನಾವು ಹಾಕಿರ್ತಕ್ಕಂಥ ಬೀಜದಲ್ಲಿ ಅರ್ಧಕ್ಕರ್ಧ ಹುಟ್ಟಲಿಲ್ಲ ಅಂದಾಗ ನಾವು ಅಷ್ಟಕ್ಕೂ ಕೂಡ ಗೊಬ್ಬರ ಹಾಕಬೇಕು, ನೀರು ಕಟ್ಟಬೇಕು, ಅದೇ ಮೂರುವರೆ ತಿಂಗಳು ನಾವು ಕೆಲಸ ಮಾಡಬೇಕಾಗಿರುತ್ತೆ. ಹಾಗಾಗಿ ಹುಟ್ಟುವಳಿಯನ್ನು ಅಚ್ಚುಕಟ್ಟಾಗಿ ಮಾಡ್ಕೊಳ್ಳಿ. ನೋಡಿ, ಮುಂಚಿತವಾಗಿ ಬೇಸಾಯ ಮಾಡ್ಕೊಂಡಿರಬೇಕು. ಗೊಬ್ಬರದ ಪೂರೈಕೆ ಬಗ್ಗೆ ತಿಳಿಸಿದ್ದೀನಿ. ಕೋಳಿ ಗೊಬ್ಬರ ಹೊಡ್ಕೊಂಡಿದ್ರೆ ಓಕೆ, ಇಲ್ಲ ಅಂದರೆ ಒಂದು ರಾಸಾಯನಿಕ ಚೀಲ, ಒಂದು ಚೀಲ ರಾಸಾಯನಿಕ ಗೊಬ್ಬರವನ್ನು ನೀವು ಬಿತ್ತನೆ ಬೀಜದ ಜೊತೆಗೆ ತೊಗೊಬೇಕಾಗಿರುತ್ತೆ. ಮೂರುವರೆಯಿಂದ ನಾಲ್ಕೂವರೆ ಬಿತ್ತನೆ ವೇರಿಯೇಷನ್ ಜಮೀನಿನ ಮೇಲೆ ಮೂರುವರೆಯಿಂದ ನಾಲ್ಕೂವರೆ ಕೆ ಜಿ ಬೀಜವನ್ನು ಒಂದು ಎಕರೆಗೆ ಹಾಕ್ಕೋಬೇಕಾಗಿರುತ್ತೆ. ಬಿತ್ತನೆಯನ್ನು ಟ್ಯಾಕ್ಟ್ರ್ ಮುಖಾಂತರನೇ ಮಾಡಿಸ್ತಾರೆ. ಕೆಲವೊಬ್ಬರು ಬೀಜ ಚೆಲ್ಬಿಟ್ಟು ಎತ್ತಿನಲ್ಲಿ ಬೋದುಡಿಸಿ ಅದು ಮತ್ತೆ ಅಲ್ವೆಯಲ್ಲಿ ನೀಟಾಗಿ ಎಲ್ಲ ಕಲ್ಲೆವು ಪಟಗಳೆಲ್ಲ ಎಳ್ಕೊತಾರೆ. ಅದರಿಂದ ಏನು ಅನುಕೂಲ ಅಂದರೆ, ನೀವು ಬೂ ಕಡಿಮೆ ಜಮೀನಿಗೆ ಹಾಕ್ತಕ್ಕಂಥವ್ರು, ಒಂದು ಎಕರೆ ಎರಡು ಎಕರೆಗೆ ಹಾಕ್ತಕ್ಕಂಥವ್ರು ನೀವು ಬೀಜವನ್ನು ಚೆಲ್ಬಿಟ್ಟು ನೀಟಾಗಿ ಎತ್ತಿನ ಮುಖಾಂತರ ಬೋದೆಬ್ಬಿಸಿ ಪಟವನ್ನು ಎಲ್ವೆಯಿಂದ ಎಳ್ಕೊಳೋದ್ರಿಂದ ಏನು ಅನುಕೂಲ ಅಂದರೆ ಬದಿನ ಕೂಡ ಗೆಡ್ಡೆ ಹುಟ್ಟುತ್ತೆ. ಯಾಕಂದರೆ ಬೀಜ ಕೈಯಾಗ ಚೆಲ್ಲೋದ್ರಿಂದ ಎಲ್ಲ ಕಡೆ ಬೀಜ ಬೀಳುತ್ತೆ, ತಂಪಿನಿಂದ ಬೀಜ ಬದಿನಾಗೆ ಮತ್ತೊಂದು ಕಡೆ ಎಲ್ಲೂ ಖಾಲಿ ಇಲ್ದಂಗೆ ಹುಟ್ಟುತ್ತೆ. ಅದೇ ಟ್ಯಾಕ್ಟ್ರಲ್ಲಿ ಬಿತ್ತಿಸಿದರೆ ಬದುಗಳು ಖಾಲಿ ಇರ್ತವೆ, ಮಡಿ ಒಳಗೆ ಮಾತ್ರ ಬೀಜ ಹುಟ್ಟುತ್ತೆ. ಈ ಎರಡು ಅನುಕೂಲಗಳಲ್ಲಿ ನೀವು ಯಾವುದನ್ನು ಆಯ್ಕೆ ಮಾಡ್ಕೊತೀರೋ ಅದು ನಿಮಗೆ ಬಿಟ್ಟಿದ್ದು. ಬಟ್ ನನಗೆ ತಿಳಿದಿದ್ದು ಒಂದು ಎಕರೆ ಎರಡು ಎಕರೆ ಈರುಳ್ಳಿ ಬೆಳೀತಕ್ಕಂಥ ರೈತರು ಬಿತ್ತನೆಯನ್ನು ಟ್ಯಾಕ್ಟ್ರಲ್ಲಿ ಮಾಡಿಸೋದ್ಕಿಂತ ಕೈಯಲ್ಲಿ ಚೆಲ್ಲಿಸ್ಬಿಟ್ಟು ಎತ್ತಿನಲ್ಲಿ ಬದುಗಳು ಬದುಗಳು ಎಬ್ಬಿಸ್ಕೊಂಬಿಟ್ಟು ಕಲ್ಲೆವು ಮಾಡ್ಕೊಂಡು ನೀಟಾಗಿ ನೀರು ಕಟ್ಟಿದರೆ ಖಂಡಿತ ಬದಿನಾಗ ಸಮೇತ ಬೀಜ ಹುಟ್ಟುತ್ತೆ. ಅದೇ ರೀತಿ ನೆಕ್ಸ್ಟು ನಾವೇನಪ್ಪ ಅಂದರೆ ಈಗ ಬಿತ್ತನೆ ವಿಧಾನದ ಬಗ್ಗೆ ಎಲ್ಲ ತಿಳ್ಕೊಂಡಿವಿ. ನಂತರ ಬಿತ್ತನೆ ಮಾಡಿದ ಮೇಲೆ ಅದು ಒಂಬತ್ತು ದಿನಕ್ಕೆ ನಮಗೆ ಮೊಳಕೆ ಬರುತ್ತೆ ಸ್ನೇಹಿತರೆ. ಒಂಬತ್ತು ದಿನಕ್ಕೆ ಮೊಳಕೆ ಕಾಣ್ತಾ ಹೋಗುತ್ತೆ. ನಾವು ಬಿತ್ ಹುಟ್ಟೋವರೆಗೂ ನೀರನ್ನು ಯಾವುದೇ ಕಾರಣಕ್ಕೂ ಕಡಿಮೆ ಮಾಡಬೇಡಿ. ಒಂದು ಎರಡು ಹಸಿ, ಈಗ ಮುಂಚಿತವಾಗಿ ಬೀಜ ಬಿದ್ದೇಟ್ಗೆ ನೀರು ಕಟ್ತೀರ, ಹಿಂದೆ ಗುಂಟೆ ಇನ್ನೊಂದು ಸರಿ ಕಟ್ಬಿಡಿ. ಆವಾಗ ಎರಡು ದಿನ ಮತ್ತೆ ಗ್ಯಾಪ್ ಕೊಡಿ. ಎರಡು ನೀರು ಆದಮೇಲೆ ಎರಡು ದಿನ ಗ್ಯಾಪ್ ಕೊಟ್ಬಿಟ್ಟು, ಇವತ್ತು ನೀರು ಕಟ್ಟಿದ್ದೀರ ಅಂದರೆ ನಾಳೆ ಗ್ಯಾಪ್ ಕೊಟ್ಬಿಟ್ಟು ನಾಡ್ದು ಮತ್ತೆ ನೀವು ಇನ್ನೊಮ್ಮೆ ನೀರು ಕಟ್ಟಬೇಕಾಗುತ್ತೆ. ಆ ಮೂರು ನೀರಿಗೆ ಬೀಜ ಹುಟ್ಟುತ್ತೆ. ನೀರನ್ನು ನೀಟಾಗಿ ಕಟ್ಟಲಿಲ್ಲ ಅಂದರೆ ಹುಟ್ಟುವಳಿ ಸರಿಯಾಗಿ ಆಗೋದಿಲ್ಲ. ಅದು ಡ್ರಿಪ್ ಮುಖಾಂತರ ಆಗಿರ್ಬೋದು, ಇಲ್ಲ ಕಟ್ಟ ನೀರಾಗಿರ್ಬೋದು. ನೀರನ್ನು ಅಚ್ಚುಕಟ್ಟಾಗಿ ನೀವು ಬಿಡಲಿಲ್ಲ ಅಂದರೆ ಹುಟ್ಟುವಳಿ ಸರಿಯಾಗಿ ಆಗುವುದಿಲ್ಲ. ಈ ಹುಟ್ಟುವಳಿಯನ್ನು ಕರೆಕ್ಟಾಗಿ ಮಾಡ್ಕೊಂಡಿದ್ದೀರಾ ನೀವು ಅಂದರೆ, ಬೀಜ ಚೆನ್ನಾಗಿ ಹುಟ್ಟಿದೆ, ಪೈರು ಚೆನ್ನಾಗಿ ಕುಂತಿದೆ ಅಂದರೆ ಖಂಡಿತವಾಗಿಯೂ ನೀವು ಮೂವತ್ತು ಭಾಗ ಈರುಳ್ಳಿ ಬೆಳೆದಿದ್ದೀರ ಅಂತಲೇ ಅರ್ಥ. ನಂತರ ಏನು ಮಾಡ್ತೀರಾ ಅಂದರೆ, ಹುಟ್ಟುವಳಿ ಎಲ್ಲ ಆದಮೇಲೆ ಇಪ್ಪತ್ತರಿಂದ ಇಪ್ಪತ್ತೊಂದು ದಿನಕ್ಕೆ ಕಳೆನಾಶಕವನ್ನು ಸಿಂಪಡಿಸಿ. ನೀಟಾಗಿ ಕಳೆನಾಶಕವನ್ನು ಎಲ್ಲ ಬದುಗಳಿಗೂ ನೀಟಾಗಿ ಎಲ್ಲ ಕಡೆಯೂ ಕ್ಲೀನಾಗಿ ಜವಾಬ್ದಾರಿಯಾಗಿ ಎಷ್ಟು ಎಮ್ ಎಲ್ ಹಾಕ್ಕೋಬೇಕಂತ ಹೇಳಿರ್ತಾರೋ ಫರ್ಟಿಲೈಸರ್ಸು ಅಷ್ಟು ಹಾಕ್ಕೊಂಬಿಟ್ಟು ಒಳ್ಳೆಯ ರೀತಿಯ ಕಳೆನಾಶಕವನ್ನು ತಂದು ಕರೆಕ್ಟಾಗೆ ನೀರು ಕಟ್ಟಾದಮೇಲೆ ತೇವ ಇರ್ತಕ್ಕಂಥ ಸಮಯದಲ್ಲಿ ಕಳೆನಾಶಕವನ್ನು ಹೊಡ್ಕೊಳ್ಳಿ ಇಪ್ಪತ್ತರಿಂದ ಇಪ್ಪತ್ತೊಂದು ದಿನದಲ್ಲಿ. ಅದಾದ ನಂತರ ನೀವು ವೀರ್ಯವನ್ನು ಒಂದು ಎಕರೆಗೆ ಒಂದು ಚೀಲ ವೀರ್ಯ, ಫಸ್ಟ್ ಟೈಮು ಒಂದು ಎಕರೆಗೆ ಒಂದು ಚೀಲ ವೀರ್ಯ, ಸಾಧ್ಯವಾದರೆ ಒಂದು ಹದಿನೈದು ಹದಿನೈದು ಇಪ್ಪತ್ತು ಇಪ್ಪತ್ತು ಡಿ ಎ ಪಿನ ಮಿಕ್ಸ್ಗೂ ಹೊಡೆದ್ಬಿಟ್ಟು ನೀಟಾಗಿ ಕೊಡಿ. ಇನ್ನೂ ಒಂದು ಚೀಲ ಕೊಡ್ತೀನಿ ಅನ್ನೋ ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಒಂದು ಡಿ ಎ ಪಿನೋ ಇಲ್ಲ ಹದಿನೈದು ಹದಿನೈದು ಇಪ್ಪತ್ತು ಈರುಳ್ಳಿ ಜೊತೆಗೆ ಮಿಕ್ಸ್ ಮಾಡಿ ಕೊಡಿ. ಒಂದು ಎಕರೆಗೆ ಒಂದು ಚೀಲ ವೀರ್ಯ, ವೀರ್ಯವನ್ನು ಜಾಸ್ತಿ ಹಾಕ್ಬಿಡಿ. ಒಂದು ಎಕರೆ ಮುಕ್ಕಾಲು ಚೀಲ ಹಾಕಿದರೂ ಓಕೆನೆ, ಜಾಸ್ತಿ ಹಾಕ್ಬಿಡಿ. ಅದಾದ ಮೇಲೆ ನೀವು ಗೊಬ್ಬರವನ್ನು ಕೊಟ್ಟಾದಮೇಲೆ ಕಳೆನಾಶಕ ಹೊಡಿತೀರ, ಗೊಬ್ಬರ ಹಾಕ್ತೀರ. ಈ ಕಳೆನಾಶಕ ಹೊಡೆದು ಹನ್ನೆರಡು ದಿನ ಆಗಿರುತ್ತಲ್ಲ, ಕಳೆ ಎಲ್ಲ ತೆಗ್ಸಿರ್ತೀರ. ಫಸ್ಟ್ನೇ ಕಳೆ ನೀವು ಕಳೆನಾಶಕ ಹೊಡೆದ್ಮೇಲೆ ಐದಾರು ದಿನಕ್ಕೆ ಕಳೆ ಎಲ್ಲ ಒಣಗುತ್ತೆ. ನಂತರ ನೀವು ಅಡ್ಡಾಡಿಸ್ಬೇಕು, ಎಲ್ಲೆಲ್ಲಿ ಒಂದೊಂದು ಇರುತ್ತೋ ಅದನ್ನೆಲ್ಲ ನೀಟಾಗಿ ಕಳೆ ಎಲ್ಲ ತೆಗ್ಸ್ದಾದ್ಮೇಲೆ ಮುಂಚಿತವಾಗಿ ಒಮ್ಮೆ ಕ ಒಂದು ಔಷಧಿಯನ್ನು ಸಿಂಪಡಿಸಿ. ತಿಂಗಳ ಮೇಲೆ ಒಂದು ಎರಡು ಮೂರು ದಿನದ ಪೈರಾದಮೇಲೆ ಫಸ್ಟ್ ಟೈಮು ಔಷಧಿ ಹೊಡೀರಿ. ಹೋಗ್ಬಿಟ್ಟು ಪಾರ್ಶ್ ಫರ್ಟಿಲೈಸರ್ಸ್ ಹತ್ರ ನಿಮ್ಮ ಈರುಳ್ಳಿ ಇರ್ತಕ್ಕಂಥದ್ದನ್ನ ಫೋಟೋ ತೋರಿಸ್ಬಿಟ್ಟು ನೀಟಾಗಿ ತಂದು ಔಷಧಿಯನ್ನು ಸಿಂಪಡಿಸಿ. ಅದಾದ ಮೇಲೆ ಈಗ ಔಷಧಿ ಹೊಡೆದು ಆಗಿ ಒಂದು ಎಂಟು ದಿನಕ್ಕೆ ಮತ್ತೆ ತಿಂಗಳ ಮೇಲೆ ಹದಿನೈದು ದಿನ ಬರುತ್ತೆ ಅಂದ್ಕೊಳ್ಳಿ, ಆವಾಗ ಒಮ್ಮೆ ಗೊಬ್ಬರ ಕೊಡಿರಿ. ಯಾವ ರೀತಿ ಗೊಬ್ಬರ ಕೊಡಬೇಕು ಅಂದರೆ ನಾವು ಅವಾಗ ಪೊಟ್ಯಾಶು ಹದಿನೈದು ಹದಿನೈದು, ಡಿ ಎ ಪಿ, ಈ ರೀತಿ ಒಂದು ಮೂರು ನಾಲ್ಕು ಥರದ್ದು ಯಾವುದು ಉತ್ತಮವಾದ ರಾಸಾಯನಿಕ ಗೊಬ್ಬರ ಇರುತ್ತೋ ಅದೇ ಅಂತಲ್ಲ, ಯಾವುದೇ ಆಗಿರೋ ಉತ್ತಮವಾಗಿರ್ತಕ್ಕಂಥ ಪೊಟ್ಯಾಶ್ ಹಾಕಿದ್ರೆ ತುಂಬ ಉತ್ತಮ ಅನ್ನೋದು ನನ್ನ ಸಜೆಷನು. ಅಟ್ ಸೆಕೆಂಡ್ ಟೈಮಲ್ಲಿ ಅದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಆವಾಗ ನೀವು ಒಂದು ಎಕರೆಗೆ ಒಂದು ಮೂರು ಚೀಲ ಕೊಡಿ. ಮೂರು ಚೀಲ ಮಿಕ್ಸ್ ಮಾಡಿಬಿಟ್ಟು ಸಾಧ್ಯವಾದರೆ ನಾಲ್ಕು ಚೀಲನೂ ಕೊಡಿ, ಏನು ಸಮಸ್ಯೆ ಆಗಲ್ಲ ಆ ಟೈಮಲ್ಲಿ. ಮೂರು ಚೀಲ ನೀಟಾಗಿ ಗೊಬ್ಬರ ಕೊಡಿ. ಕೋಳಿ ಗೊಬ್ಬರ ಹಾಕಿದರೆ ಇಷ್ಟೊಂದು ಕೂಡ ಅವಶ್ಯಕತೆ ಇರೋಲ್ಲ. ಕೋಳಿ ಗೊಬ್ಬರ ಹಾಕಿಲ್ಲ ಅಂದರೆ ನಾನು ಹೇಳ್ತಾ ಇರೋದು, ಕೋಳಿ ಗೊಬ್ಬರ ಹಾಕಿದರೆ ಎರಡು ಚೀಲ ಕೊಟ್ಟರು ಸಾಕು. ಒಂದು ಮೂರು ಚೀಲ ಮಿಕ್ಸ್ ಮಾಡಿ ನೀಟಾಗಿ ಒಂದು ಎಕರೆಗೆ ನೀಟಾಗಿ ಕೊಟ್ಟಾದಮೇಲೆ ಒಂದೂವರೆ ತಿಂಗಳಾದಾಗ ನೀಟಾಗಿ ನೀರು ಕಟ್ಕೊತ ಹೋಗ್ತಾ ಇರಬೇಕು. ನಾವು ಎಲ್ಲಿಯವರೆಗೂ ಅಂದರೆ ಒಂದು ಎರಡು ತಿಂಗಳು ಪೈರಾಗೋವರೆಗೂ ನೋಡ್ಕೊಂಡು ನೀರು ಕಟ್ಟಬೇಕು. ಅತೀ ಶೀತನೂ ಮಾಡಬಾರ್ದು, ಅತೀ ಒಣಗಿಸ್ಲೂಬಾರ್ದು. ಅತೀ ನಾವು ಒಣಗಿಸಿದ್ರೆ ಏನೋ ಸೀಡೆ ಬೀಳೋದು, ನುಸಿ ಬೀಳೋದು ಮಾಡುತ್ತೆ. ಅತೀ ನೀರು ಕಟ್ತಾ ಹೋದರೆ ಅದೇನಾಗುತ್ತೆ, ಕೊಳೆ ರೋಗ, ಶೀತ ಆಗಿ ಸುಟ್ರಿಕಣದು ಸುಳಿ ಅವೆಲ್ಲ ಆಗುತ್ತೆ. ಅದನ್ನು ನಾವು ಜವಾಬ್ದಾರಿಯಾಗಿ ನೀರಿನ ಪೂರೈಕೆಯನ್ನು ಅನುಕೂಲಕ್ಕೆ ತಕ್ಕಂತೆ ಮಾಡ್ಕೊತ ಹೋಗ್ಬೇಕು. ಅದಾದ ನಂತರ ನೀವು ಎರಡನೇ ಬಾರಿ ಗೊಬ್ಬರವನ್ನು ಕೊಟ್ಟಿದ್ದೀರ ಒಂದೂವರೆ ತಿಂಗಳಂದಾಗ, ಆ ಗೊಬ್ಬರ ಕೊಟ್ಟು ಒಂದು ವಾರಕ್ಕೆ ನೀವು ಔಷಧಿಯನ್ನು ಸಿಂಪಡಿಸಿ. ನಿಮ್ದಾಲೆ ಈರುಳ್ಳಿ ಗೊತ್ತಾಗುತ್ತೆ ಅವಾಗ ಎರಡು ತಿಂಗಳು ಪೈರು ನಿಯರ್ ಇರುತ್ತಲ್ಲ, ಓ ಈಗೇನಾದ್ರು ರೋಗ ಇದೆಯಾ, ಇಲ್ಲಿ ಏನಾನ ಸಮಸ್ಯೆ ಇದೆಯಾ, ಏನು ರೋಗ ಇಲ್ಲ ಅಂತ ನೆಗ್ಲೆಕ್ಟ್ ನೆಗ್ಲಿಜೆನ್ಸಿ ಬೇಡ. ಅವಾಗಲೂ ಕೂಡ ಒಮ್ಮೆ ಔಷಧಿಯನ್ನು ಸಿಂಪಡಿಸಿ. ಅದಾದ ಮೇಲೆ ಎರಡು ತಿಂಗಳಾಗಿ ಒಂದು ವಾರಕ್ಕೆ ಇನ್ನೊಮ್ಮೆ ಗೊಬ್ಬರವನ್ನು ಕೊಡಿ. ಖಂಡಿತವಾಗಿಯೂ ಕೊಡಬೇಕು. ಕೆಲವೊಬ್ಬ ರೈತರು ಎರಡು ಸರಿ ಕೊಟ್ಟಿದ್ದೀವಿ ಬಿಡು ಸಾಕು ಅಂತಾರೆ. ಎರಡು ತಿಂಗಳು ಹದಿನೈದು ದಿನದೊಳಗೆ ನೀವು ಏನು ಗೊಬ್ಬರ ಕೊಡಬೇಕಂತಿದ್ರೆ ಕೊಟ್ಬಿಡ್ಬೇಕು. ಎರಡು ತಿಂಗಳು ಹದಿನೈದು ದಿನ ಆದಮೇಲೆ ಗೊಬ್ಬರ ಕೊಡಲೇಬಾರ್ದು. ಯಾಕೆಂದರೆ ಅಷ್ಟೊತ್ತಿಗೆಲ್ಲ ದುಂಡಾಗ್ತಾ ಇರುತ್ತೆ. ಆ ಗೊಬ್ಬರ ಅದ್ರೊಳಗೆ ಹೋತಂದರೆ ಕೊಳ ಮುಂದೆ ಡ್ಯಾಮೇಜ್ ಬರುತ್ತೆ ಗಿಡ್ಡೆ. ಎರಡು ತಿಂಗಳಲ್ಲಿ ಎರಡು ತಿಂಗಳಾದಮೇಲೆ ಹದಿನೈದು ದಿನದೊಳಗೆ ಇನ್ನೊಮ್ಮೆ ಮೂರನೇ ಬಾರಿ ಗೊಬ್ಬರ ಕೊಡಿರಿ. ಇದೇ ರೀತಿ ಮಿಕ್ಸ್ ಮಾಡಿಕೊಂಡು ಎಲ್ಲ ರಾಸಾಯನಿಕ ಗೊಬ್ಬರವನ್ನು ನಿಮಗೆ ಅನುಕೂಲಕ್ಕೆ ಯಾವ್ದು ಚೆನ್ನಾಗಿ ಅನಿಸುತ್ತೋ ಅದನ್ನು ಒಂದು ಎಕರೆಗೆ ಮೂರರಿಂದ ನಾಲ್ಕು ಚೀಲ ಕೊಟ್ಬಿಟ್ಟು ನೀಟಾಗಿ ನೀರು ಕಟ್ಬಿಟ್ಟು ಇನ್ನೊಮ್ಮೆ ಎರಡೂವರೆ ತಿಂಗಳಾದಮೇಲೆ ಮತ್ತೆ ಇನ್ನೊಂದು ಸರಿ ಔಷಧಿ ಹೊಡೀರಿ. ನೀವು ಮೂರು ಬಾರಿ ಔಷಧಿ ಹೊಡೀಬೇಕು. ಮೂರು ಬಾರಿ ಎರಡೂವರೆ ತಿಂಗಳೊಳಗೆ ಮೂರು ಬಾರಿ ಔಷಧಿ ಹೊಡಿಬೇಕು. ಒಂದು ತಿಂಗಳಾದ್ಮೇಲೆ ಒಂದು ಸರಿ, ಒಂದೂವರೆ ತಿಂಗ್ಳಿಗೆ ಒಂದು ಸರಿ, ಎರಡೂವರೆ ತಿಂಗ್ಳಿಗೆ ಒಂದು ಸರಿ. ಒಂದು ಸರಿ ನಾವು ಔಷಧಿಯನ್ನು ಹೊಡೆದಿದ್ದೀವಿ ಅಂದರೆ ಹನ್ನೆರಡರಿಂದ ಹದಿನಾರು ದಿನದ ತನಕ ಪವರ್ ಇರುತ್ತೆ ಔಷಧಿದು. ಔಷಧಿ ಆಯ್ಕೆಯಲ್ಲಿ ಉತ್ತಮವಾದ ಫರ್ಟಿಲೈಸರ್ಸನ್ನು ಆಯ್ಕೆ ಮಾಡಿಕೊಂಡು ನೀವು ಔಷಧಿಯನ್ನು ತೊಗೊಂಬಂದು ಹೊಡಿಬೇಕಾಗುತ್ತೆ. ನಿಮ್ಮ ಹೊಲದಲ್ಲಿ ಯಾವ ಸಿಮ್ಟಮ್ಸ್ ಕೊರತೆ ಕಾಣುತ್ತೋ ಅದನ್ನು ತಂದು ನೀವು ಹೊಡಿಬೇಕು, ಚೆನ್ನಾಗಿ ರೋಗ ಅಟ್ಯಾಕ್ ಆಗಂಗೆ. ಅದಾದಮೇಲೆ ನೆಕ್ಸ್ಟ್ ಏನಪ್ಪ ಮಾಡಬೇಕು ಅಂದರೆ, ಎರಡು ತಿಂಗಳು ಪೈರಾದಮೇಲೆ ಕಳೆ ಎಲ್ಲ ನೀಟಾಗಿ ತೆಗೆಸ್ಕೊಂಡಿರ್ತೀರ, ನೀಟಾಗಿ ಹೊಲ ಜಮೀನನ್ನು ಹುಲ್ಲು ಕಸ ಆಗ್ದಂಗೆ ಇಟ್ಕೊಂಡಿರ್ತೀರ.
ಪಟ್ಟ ನನಗೆ ನೀವು ನೀರನ್ನು ಪೂರೈಕೆಯನ್ನು ಅಚ್ಚುಕಟ್ಟಾಗಿ ಮಾಡೋದ್ರ ಕಡೆ ಗಮನ ಕೊಡಬೇಕು. ಆ ಸಮಯದಲ್ಲಿ ಮಳೆ ಎಲ್ಲ ಚೆನ್ನಾಗಿ ಬಂತು ಅಂದರೆ ಉತ್ತಮ ನೀರನ್ನು ನೀವು ಕರೆಕ್ಟಾಗಿ ಅನುಕೂಲಕ್ಕೆ ತಕ್ಕಂಗೆ ಪೂರೈಕೆ ಮಾಡ್ಕೊತ ಹೋಗ್ರಿ. ಮಳೆ ಬರಲಿಲ್ಲ ಅಂದ ಪಕ್ಷದಲ್ಲಿ ತುಂಬ ನೀಟಾಗಿ ನೀರು ಕಟ್ಟಬೇಕು. ನೀರಿನ ಕೊರತೆ ಎಲ್ಲೂ ಕಾಡಬಾರ್ದು. ಆವಾಗ ದುಂಡಾಗ್ತಾ ಇರುತ್ತೆ, ಗೆಡ್ಡೆ ಆಗೋದೇ ಆ ಟೈಮಲ್ಲಿ. ದಡಿ ಚೆನ್ನಾಗಿ ಎಷ್ಟು ಚೆನ್ನಾಗಿ ಕಟ್ಟುತ್ತೋ ನಿಮ್ಮದು ಗೆ ಈರುಳ್ಳಿ ಅಷ್ಟು ಚೆನ್ನಾಗಿ ಗೆಡ್ಡೆ ಆಗುತ್ತೆ. ಹಾಗಾಗಿ ಎರಡೂವರೆಯಿಂದ ಮೂರು ತಿಂಗಳು, ಮೂರು ತಿಂಗಳು ಮೇಲೆ ಒಂದು ವಾರದವರೆಗೂ ಚೆನ್ನಾಗಿ ನೀರು ಕಟ್ಟಿ. ನೀರು ಕಟ್ಟಾದಮೇಲೆ ದಡಿ ಎಲ್ಲ ಚೆನ್ನಾಗಾಗಿ ಗೆಡ್ಡೆ ತುಂಬ ಚೆನ್ನಾಗಾಗಿದೆ ಅಂದಾಗ ಒಂದು ವಾರ ದಡಿ ಒಣಗೋದಕ್ಕೆ ಬಿಡಿ. ದಡಿ ಒಣ್ಗಕ್ಕೆ ಬಿಟ್ಟಿದ್ದೀರ ಅಂದರೆ ದಡಿ ಎಲ್ಲ ಬೆಂಡಾಗಿರೋ ರಸ ಎಲ್ಲ ಗೆಡ್ಡೆ ತಗೊಂಡು ಗೆಡ್ಡೆ ಸೈಜ್ ಆಗುತ್ತೆ. ನಿಮಗೆಲ್ಲ ಗೊತ್ತಾಗುತ್ತೆ, ಅಲ್ಲಿ ಮೆದೆ ಎಲ್ಲ ಬೀಳ್ತಾ ಹೋಗುತ್ತೆ ಗೆಡ್ಡೆ. ಆ ಸಮಯಕ್ಕೆ ಕಿತ್ತಾಕ್ಬಿಡಿ. ಕಿತ್ತಾಕಿದಾದಮೇಲೆ ಒಂದು ನಾಲ್ಕರಿಂದ ಐದು ದಿನ, ಮಳೆಗಾಲ ಆಗಿರೋದ್ರಿಂದ ನಾಲ್ಕು ದಿನ, ನಾಲ್ಕು ದಿನದಿಂದ ಐದು ದಿನ ಒಣಗಿಸ್ಲೇಬೇಕು. ಅದು ಯಾಕಂದರೆ ಹಸಿ ಇರುತ್ತಲ್ಲ, ಹಸ್ರದೆಲ್ಲ ಒಣಗಿ ಆ ಇಂಬ್ರಿ ಗೆಡ್ಡೆ ಕೊಡುತ್ತೆ, ಗೆಡ್ಡೆ ಇನ್ನೂ ದುಂಡಾಗುತ್ತೆ, ಇನ್ನೂ ಶೈನಿಂಗ್ ಬರುತ್ತೆ, ಪರೆ ಬಿಟ್ಕೊಳುತ್ತೆ. ಇದೆಲ್ಲ ಆದಮೇಲೆ ಮೂರು ತಿಂಗಳ ಮೇಲೆ ಹನ್ನೆರಡರಿಂದ ಹದಿನೈದು ದಿನದೊಳಗೆ ಗೆಡ್ಡೆಯನ್ನು ಕಿತ್ತಾಕಿ ಏರ್ಕೋಬೋದು. ಕಿತ್ತ ಮೇಲೆ ಒಂದು ನಾಲ್ಕೈದು ದಿನ ಬಿಡೋದನ್ನು ಮರಿಬೇಡಿ. ಏರ್ಕೊಂಬಿಟ್ಟು ಆ ದಡಿ ಎಲ್ಲ ಒಣಗಾದ್ಮೇಲೆ ಏರ್ಕೊಂಬಿಟ್ಟು ಕಟಾಪ್ ಮಾಡಿ ಚೀಲಕ್ಕೆ ಹಾಕಿ, ನೀವು ಗೆಡ್ಡೆ ಡ್ಯಾಮೇಜ್ ಇಲ್ಲ ಅಂದರೆ ಅನುಕೂಲ ನೋಡಿಕೊಂಡು ಮಾರ್ಕೆಟಿಂಗ್ ಮಾಡಿ ಒಳ್ಳೆಯ ಲಾಭವನ್ನು ಮಾಡ್ಬೋದು ಸ್ನೇಹಿತರೆ. ಈರುಳ್ಳಿಯನ್ನು ಬಿತ್ತನೆ ಮಾಡುವ ವಿಧಾನದಿಂದ ಹಿಡಿದು ಮಾರೋದ್ರವರೆಗೂ ಇಷ್ಟೆಲ್ಲ ಮಾಹಿತಿಯನ್ನು ಕೊಟ್ಟಿದ್ದೇನೆ. ನನ್ನ ಮಾಹಿತಿ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟಾಗಿದೆ. ಯಾಕೆಂದರೆ ನಾನು ಈರುಳ್ಳಿ ಬೆಳೆದಿರ್ತಕ್ಕಂಥ ರೈತ, ಬೆಳೆಯೋ ರೈತ. ಇದೇ ರೀತಿ ಅಪ್ಡೇಟ್ಗಳನ್ನು ಕೊಡ್ತಾ ಇರ್ತೀನಿ. ಈರುಳ್ಳಿ ಒಂದು ಸೂಕ್ಷ್ಮ ಬೆಳೆ ಆಗಿರುತ್ತೆ. ಈಗ ಯಾರು ಮುಂಗಂಡು ಹಾಕ್ತಿರೋ ಅವರು ಮಳೆಗೆ ಬೀಳೋದಿಲ್ಲ, ಹೆಚ್ಚು ರೋಗ ತಗುಲೋದಿಲ್ಲ. ಔಷಧಿಯನ್ನು ಸ್ವಲ್ಪ ಕಣ್ ಕಮ್ಮಿ ಕಡಿಮೆ ಹೊಡೆದ್ರು ನಡೀತದೆ. ಅದೇ ಇನ್ನೊಂದು ಈಗ ಸ್ಟಾರ್ಟ್ ಮಾಡಿ ಈ ತಿಂಗಳು ಪೂರ್ತಿ ನಾವು ಈರುಳ್ಳಿ ಹಾಕೋಬೋದು, ಐದನೇ ತಿಂಗಳು ಪೂರ್ತಿ ಈರುಳ್ಳಿ ಹಾಕೋಬೋದು. ಯಾರು ಮಂತ್ ಎಂಡಿಗೆ ಸ್ಟಾರ್ಟ್ ಮಾಡ್ತಾರೋ ಅವರು ಸ್ವಲ್ಪ ಔಷಧಿ ಕಡೆ ಗಮನ ಕೊಡಬೇಕಾಗಿರುತ್ತೆ. ಅವರು ಸ್ವಲ್ಪ ಮಳೆಗೆ ಬೀಳ್ತಾರೆ. ಈಗ ಹಾಕೋರು ಮಳೆಗೆ ಸಿಗೋದಿಲ್ಲ, ಗೆಡ್ಡೆ ಕಿತ್ತು ಒಣಗಿಸ್ಕೊಳಕ್ಕೆ ಆರಾಮಿರುತ್ತೆ. ಆಯ್ತು, ಅವಾಗ ಒಂದು ಹದಿನೈದು ದಿನ ಅದು ಮಳೆ ಬರೋದಿಲ್ಲ, ಅದು ಆ ಮಳೆ ಕರೆಕ್ಟಾಗಿ ಬೀಳ್ತಾರೆ. ಇಷ್ಟೆಲ್ಲ ಮಾಹಿತಿಯನ್ನು ಕೊಟ್ಟಿದ್ದೇನೆ ಸ್ನೇಹಿತರೆ. ಅತ್ತೆ ಸಿತ್ತೆ ಮಳೆ ಬರೋದಕ್ಕೂ ಮುಂಚಿತವಾಗಿ ಗೆಡ್ಡೆ ಕಿತ್ಕೊಂಡು ಚೀಲದಾಗ ಹಾಕೊಂಡಿದ್ದೀರ ಅಂದರೆ ನೀವು ಬಚಾವಾಗಿದ್ದೀರಾ ಅಂತ ಅರ್ಥ. ಬಟ್ ರೇಟಲ್ಲಿ ವೇರಿಯೇಷನ್ ಆಗ್ಬೋದು, ಬಟ್ ಡ್ಯಾಮೇಜ್ ಬರಲಿಲ್ಲ ಅಂದರೆ ಒಂದು ಹದಿನೈದು ಇಪ್ಪತ್ತು ದಿನ ಇಟ್ಕೋಬೋದು ನೀವು ಗೆಡ್ಡೆನ, ಏನು ಸಮಸ್ಯೆ ಆಗೋದಿಲ್ಲ. ಇಷ್ಟೆಲ್ಲ ಮಾಹಿತಿಯನ್ನು ತಿಳಿಸಿದ್ದೇನೆ ಈರುಳ್ಳಿ ಬಿತ್ತನೆ ವಿಧಾನದ ಬಗ್ಗೆ. ನನ್ನ ಮಾಹಿತಿ ನಿಮಗೆ ಸರಿ ಅನಿಸಿದರೆ ಖಂಡಿತವಾಗಿಯೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅಭಿಪ್ರಾಯವನ್ನು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಧನ್ಯವಾದಗಳು.